ಓ ನಮಸ್ಕಾರ. ಪರದೇಶಿ ಪ್ರಸಂಗಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಇನ್ನೊಂದು ಘಟನೆ ಹೇಳ್ತೀನಿ. ನಾವು ಪರಭಾಷೆಯ ಜನರಿಗೆ ಕನ್ನಡವನ್ನು ಕಲೀರಿ, ಕನ್ನಡವನ್ನು ಬಳಸಿ, ಕನ್ನಡದಲ್ಲಿ ಮಾತಾಡಿ ಅಂತೆಲ್ಲ ಹೇಳ್ತೀವಲ್ಲ, ಇದೇ ರೀತಿ ವಿದೇಶದಲ್ಲೂ ಕೂಡ ಕೆಲವರಿಗೆ ನಾನು ಕನ್ನಡ ಹೇಳಿಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಘಟನೆ ಹೇಳ್ತೀನಿ. ಅವನು ನಮ್ಮ ಪಕ್ಕದ ರಾಜ್ಯದವನು ಅಲ್ಲ, ಪಕ್ಕದ ಅಕ್ಕಪಕ್ಕದ ರಾಜ್ಯದವರೇ ಸ್ವಲ್ಪ ಕನ್ನಡ ಬಗ್ಗೆ ಸ್ವಲ್ಪ ಆಸಕ್ತಿ ತೋರಿಸ್ತಾರೆ. ಉತ್ತರ ಭಾರತದವರು ಅಷ್ಟು ತೋರಿಸೋದಿಲ್ಲ, ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ ಸ್ವಲ್ಪ. ಇವನು ಪಕ್ಕದ ರಾಜ್ಯದವನು, ಒಂದು ಸಂಸ್ಥೆಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡೋದು. ಸೊ ಅವನಿಗೆ ನಾನಾಗೆ ಏನು ಬಂದು ಕನ್ನಡ ಕಲಿ ಅಂತ ಹೇಳಲಿಲ್ಲ, ಯಾಕೆಂದರೆ ವಿದೇಶದಲ್ಲಿ ನಾವು ಅದು ಮಾಡೋಕ್ಕಾಗಲ್ಲ. ಒಂದಿನ ಅವನಾಗೆ ಬಂದು ನನಗೆ ಕನ್ನಡ ಹೇಳ್ಕೊಡ್ತೀರಾ ಅಂತ ಅವನ ಭಾಷೆಯಲ್ಲಿ ಕೇಳ್ದ. ಆಯ್ತಪ್ಪ, ಏನು ಕಲಿಬೇಕು ನಿನಗೆ ಹೇಳು ಅಂತ ಅಂದ್ಬಿಟ್ಟು ಭಾಳ ಸಂತೋಷದಿಂದ ಯಾರೋ ಕನ್ನಡ ಕಲಿಯೋಕ್ಕೆ ಇಷ್ಟಪಡ್ತೀಯಾನೆ ಅಂತ ಖುಷಿ ಆಯಿತು. ಏನಿಲ್ಲ, ತುಂಬ ಸಾಮಾನ್ಯವಾದ ಪದಗಳನ್ನೇ ಅವನು ಕೇಳ್ತಿದ್ದ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀನಿ, ಊಟ ಆಯಿತಾ, ಊಟ ಆಯಿತು, ತುಂಬ ಚೆನ್ನಾಗಿದೆ, ಖುಷಿ ಆಯಿತು, ಈ ಥರದ ಒಂದು ಸಣ್ಣ ಪುಟ್ಟ ಒಂದು ಫ್ರೇಸಸ್ನ ಕಲಿತಾ ಇದ್ದ. ಅವನು ಯಾವ ಉದ್ದೇಶಕ್ಕೆ ಕಲಿತಿದ್ದೀನಿ ಅಂತಂದ್ಬಿಟ್ಟು ನಮಗೆ ಹೇಳಬೇಕಲ್ವಾ, ಏನೂ ಹೇಳಲಿಲ್ಲ. ಸರಿ, ಏನೋ ಆಸಕ್ತಿ ಬಂದಿದೆ, ಬಹುಶಃ ಬೇರೆ ದಕ್ಷಿಣ ಭಾರತದವರು ಕೂಡ ನಮ್ಮ ಕನ್ನಡದ ಸಿನಿಮಾಗಳನ್ನೆಲ್ಲ ನೋಡ್ತಾರೆ. ಬಹುಶಃ ಸಬ್ಟೈಟಲ್ ಇದ್ರೂ ಕೂಡ ಅದು ಕನ್ನಡ ಭಾಷೆಯಲ್ಲೇ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಏನಾದರೂ ಆ ಥರ ಕೇಳ್ತಿರ್ಬೋದೋ ಏನೋ ಅಂತ ಕೆಲವೊಂದು ಸಿಂಪಲ್ ಆಗಿರೋ ಫ್ರೇಸಸ್ ಎಲ್ಲ ಕೇಳ್ತಿದ್ದಾನಲ್ಲ, ಸರಿ ಅಂತಂದ್ಬಿಟ್ಟು ಅವ್ನು ಕೇಳಿದ್ದನ್ನೆಲ್ಲ ಹೇಳ್ಕೊಟ್ಟೆ. ಸರಿ, ಅದಾದಮೇಲೆ ಒಂದಿನ ಏನು ಮಾಡ್ದ, ಸಣ್ಣ ಮಕ್ಕಳಿಗೆ ತೋರಿಸೋ ಹಾಗೆ ಈ ಪ್ರಾಣಿಗಳ ಚಾರ್ಟ್ ಎತ್ಕೊಂಬಂದ. ಚಾರ್ಟ್ ಅಂದರೆ ಹೀಗೆ ಫೋಟೋ, ಸಾರಿ ಮೊಬೈಲಲ್ಲಿ ತೋರಿಸ್ದ.
ಈ ಪ್ರಾಣಿಗೆ ನೀವು ಕನ್ನಡದಲ್ಲಿ ಏನಂತೀರಾ, ಈ ಪ್ರಾಣಿಗೆ ನೀವು ಕನ್ನಡದಲ್ಲಿ ಏನಂತೀರಾ ಅಂತಂದ್ಬಿಟ್ಟು ಈ ಹಸು, ಎಮ್ಮೆ, ಅವನೊಂಥರ ಬುದ್ಧಿವಂತ. ನಾನು ಇದ್ಯಾಕಯ್ಯ ಕೇಳಿದೆ, ಏನಪ್ಪ ನಿನಗೆ ಮದುವೆ ಆಗಿ ಮಕ್ಕಳೇನಾದ್ರೂ ಇದ್ದಾರಾ, ಮಕ್ಕಳಿಗೆ ಕೇಳೋ ಥರ ಎಲ್ಲ ತೋರಿಸ್ತಿದ್ಯಲ್ಲ ಯಾಕೆ ಅಂತ ಕೇಳಿದೆ. ಏ ಇಲ್ಲ ಇಲ್ಲ ಅಂದ. ಅಂದರೆ ಇನ್ನೂ ಇನ್ನೂ ಮದುವೆ ಆಗಿಲ್ಲ ಅವನಿಗೆ, ಬ್ಯಾಚುಲರ್. ಸರಿ, ಹೀಗೆ ಹಸು, ಕುರಿ, ಎಮ್ಮೆ, ಆಮೇಲೆ ಕೋಳಿ, ಗಿಳಿ, ಆಮೇಲೆ ಮೊಲ, ರ್ಯಾಬಿಟ್ ತೋರಿಸ್ಬಿಟ್ಟು ಇದಕ್ಕೆ ಏನು ಅಂದ್ರೆ ಮೊಲ ಅಂತ ಹೇಳ್ಕೊಟ್ಟೆ. ಹೀಗೆ ಕೆಲವುದನ್ನೆಲ್ಲ ಹೇಳ್ಕೊಟ್ಟೆ. ಒಂದು ಸ್ವಲ್ಪ ಎಲ್ಲ ಕಲ್ತ್ಕೊಂಡ. ಕೆಲವು ಸಲ ಏನಾದರೂ ಅದು ಪ್ರೊನೌನ್ಸೇಷನ್ನು, ಉಚ್ಚಾರಣೆ ಕಷ್ಟ ಆಗುತ್ತಲ್ಲ, ಬಂದು ಕೆಲವೊಮ್ಮೆ ಕೇಳ್ಕೊಂಡು ಹೋಗಿ ಮಾಡ್ದೆ. ಏನೋ ಪಾಪ ಕನ್ನಡ ಮಾತಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಅಂತ ಹೇಳ್ಕೊಟ್ಟೆ. ಆಮೇಲೆ ಏನಾಯಿತು ಅಂದರೆ, ಈಗ ನಾವು ಕೆಲಸ ಮಾಡೋರಿಗೆ ಹೆಚ್ಚು ಕಮ್ಮಿ ನಮ್ಮ ನಮ್ಮ ವಾಸಸ್ಥಳ ಅಕಾಮಡೇಷನ್ನು ಕೂಡ ಯಾವುದೋ ಒಂದು ಭಾಗದಲ್ಲೇ ಇರುತ್ತೆ ಕಾಮನ್ ಆಗಿ. ಅಂದರೆ ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಆ ಸುತ್ತಮುತ್ತಲಿನ ಜಾಗದಲ್ಲೇ ಇರ್ತೀವಿ. ಒಂದು ದಿನ ಏನಾಯಿತು ಅಂದರೆ, ಒಬ್ಬಾಕೆ ಬಂದ್ಬಿಟ್ಟು, ಒಂದು ಹೆಣ್ಣು ಹುಡುಗಿ, ಆಕೆ ಕನ್ನಡದವಳು ಅಂತ ಆವಾಗಲೇ ನಂಗೆ ಗೊತ್ತಾಗಿದ್ದು. ಸೀದಾ ನನ್ನ ಹತ್ರ ಬಂದ್ಬಿಟ್ಟು, ನೀವೇನ್ರಿ ಅವನಿಗೆ ಕನ್ನಡ ಹೇಳ್ಕೊಟ್ಟಿದ್ದು, ಹೀಗ ಹೇಳ್ಕೊಡೋದು, ನಾಚಿಕೆ ಆಗಲ್ವಾ ನಿಮಗೆ ಅಂತ. ನಾನು ಏನಮ್ಮ, ನೀನು ಯಾರು, ನಿಮ್ಮನ್ನು ನೋಡಿದ್ದೀನಿ, ನಮ್ಮ ಕಂಪನಿನಲ್ಲಿ ಎಲ್ಲೋ ಕೆಲಸ ಮಾಡ್ತೀರಾ, ನೀವು ಕನ್ನಡದವರು ಅಂತ ಗೊತ್ತಿರಲಿಲ್ಲ, ಕನ್ನಡದವರು ಅಂತ ಗೊತ್ತಾಗಿ ಭಾಳ ಖುಷಿ ಆಯಿತು, ಆದರೆ ಏನಾಯಿತು, ಯಾರ ಬಗ್ಗೆ ಹೇಳ್ತಿದ್ದೀರಾ ಏನು? ಆ ವ್ಯಕ್ತಿ ಹೆಸರು ಹೇಳ್ಬಿಟ್ಟು, ಅವನಿಗೆ ನೀವೇನಾ ಕನ್ನಡ ಹೇಳ್ಕೊಟ್ಟಿರೋದು, ಹಿಂಗ ಹೇಳ್ಕೊಡೋದು, ಕಚಡ ಫೆಲೋ ಹಾ ಹೋ ಹಾ ಅಂತ ಅಂದ್ಬಿಟ್ಟು ಬೈದಾಡ್ಕೊಂಡು ಹೊರ್ಟೋದ್ಲು. ನಾನು ಏನಾಯಿತು ಅಂತ ಅರ್ಥ ಆಗಲಿಲ್ಲ. ಆಮೇಲೆ ಅವನಿಗೆ ಕರೆದೆ ನಾನು, ಏಯ್ ಬಾರೋ ಇಲ್ಲಿ, ನಾನು ನಿನಗೆ ಕನ್ನಡ ನೀನು ಕೇಳಿದೆ ಅಂತ ಹೇಳ್ಕೊಟ್ಟಿದ್ದೀನಿ ಸರಿ, ಆದರೆ ಆ ಎಮ್ಮ ಯಾಕೆ ಬಂದು ನನಗೆ ಬೈದ್ಬಿಟ್ಟು ಹೋದ್ಲು? ಅವನು ಸರಿ ಉತ್ತರ ಕೊಡಲಿಲ್ಲ. ನೀನು ಹೇಳ್ತೀಯೋ ಅಥವಾ ನನ್ನ ಹತ್ರನೂ ಏನಾದರೂ ಒದೆ ತಿಂತೀಯಾ ಅಂತ ಕೇಳಿದೆ. ಆಮೇಲೆ ಮೆಲ್ಲಗೆ ಬಾಯಿ ಬಿಟ್ಟ. ಅವನೇನು ಮಾಡಿದಾನೆ, ನನ್ನ ಹತ್ರ ಪದಗಳನ್ನ ಕೇಳೋದು, ಆಮೇಲೆ ಪಾಸ್ಟು ಪ್ರೆಸೆನ್ಸು ಆ ಥರ ಎಲ್ಲ ಹೇಗೆ ಹೇಳ್ಬೋದು ಅಂತಂದ್ಬಿಟ್ಟು ಬರೀ ಪದಗಳು ಮಾತ್ರ ತಗೊಂಡು ಸೆಂಟೆನ್ಸ್ ಫಾರ್ಮೇಷನ್ನು ಕೆಲವುದೆಲ್ಲ ಅವನೇ ಮಾಡಿ ಪಾಪ ಏನೋ ಮಾತಾಡೋಕ್ಕೆ ಟ್ರೈ ಮಾಡಿದ್ದಾನೆ. ಪಾಪ ಅಂತ ಹೇಳ್ಬಾರ್ದು, ಅವನೇನೋ ಮಾಡಿದ್ದಾನೆ.
ಆ ಹೆಣ್ಣು ಹುಡುಗಿ ಮನೆಯಲ್ಲಿ ಪೆಟ್ಸು ಮೊಲ ಸಾಕಿದ್ದಾಳೆ, ಬಿಳಿಯ ಮೊಲ, ಆಯಿತಾ. ಇವನು ಬಹುಶಃ ಅವಳ ಹತ್ರ ಒಂದು ಮಾತ ಮಾತಲ್ಲಿ ಒಂದು ಸ್ನೇಹ ಬೆಳೆಸೋಕ್ಕೋ ಏನೋ ಬಹಳ ಇದೆಲ್ಲ ಕಸರತ್ತು ಮಾಡಿದ್ದಾನೆ. ಅವನು ಅವಳಿಗೆ ಏನು ಹೇಳಿದ್ದಾನೆ ಅಂದರೆ, ಏನು ಹೇಳಬೇಕಾಗಿತ್ತು ಅಂದರೆ, ನಿಮ್ಮ ಮೊಲ ತುಂಬ ಚೆನ್ನಾಗಿದೆ, ನಿಮ್ಮ ಮೊಲ ಬಿಳಿಯ ಮೊಲ, ಸಾಫ್ಟಾಗಿ ಮುದ್ದಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಬೇಕಾಗಿತ್ತು. ಬಹುಶಃ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅವನ ಉಚ್ಚಾರಣೆಯಲ್ಲಿ ಮೊಲಾನ ಬೇರೆ ಏನೋ ಹೇಳಿಬಿಟ್ಟಿದ್ದಾನೆ. ಆ ಎಮ್ಮಂಗೆ ಸಿಟ್ಟು ಬಂದು ಅವನ್ನ ಹೊಡೆಯೋದಕ್ಕೆ ಹೋಗಿದ್ದಾಳೆ, ಅವನು ಹೆದರ್ಕೊಂಡು ಓಡೋಗಿದ್ದಾನೆ. ಆಮೇಲೆ ವಿಚಾರಿಸಿದಾಗ ಆಕೆಗೆ ಗೊತ್ತಾಗಿದೆ ಕನ್ನಡ ಹೇಳ್ಕೊಟ್ಟಿದ್ದು ನಾನು ಅಂತಂದ್ಬಿಟ್ಟು. ನನಗೆ ಬಂದು ಆ ಎಮ್ಮ ಬೈದ್ಲು. ಆಮೇಲೆ ಅದು ಕ್ಲಾರಿಫೈ ಮಾಡಿದೆ ಅಂತ ಇಟ್ಕೊಳ್ಳಿ. ಇದು ಕೂಡ ಒಂದು ಪರದೇಶಿ ಪ್ರಸಂಗ. ಹೇಗಿತ್ತು?